ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Umesh Dinesh ಎಂಬತ್ತಾರು ನಲವತ್ತೆಂಟು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದುಕೊಂಡು ಇವತ್ತಿನ ವಿಡಿಯೋ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಗೃಹಲಕ್ಷ್ಮಿ ಹಣದ ಬಗ್ಗೆ ಆಗಿರ್ತದೆ. ದೀಪಾವಳಿ ಬೇರೆ ಮೊನ್ನೆಯಿಂದ, ಅಂದರೆ ಸೋಮವಾರದಿಂದ ನಡೆಯುತ್ತಿದೆ. ನಾಲ್ಕು ದಿನದ ಹಿಂದೆಯೇ ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ರು. ಹಾಸನದಲ್ಲಿ ಹಾಸನಾಂಬ ಜಾತ್ರಾ ಮಹೋತ್ಸವದಲ್ಲಿ ಹೇಳಿ ಹೇಳಿದ ಹೇಳಿರುವಂಥ ಮಾತಾಗಿದೆ. ಇವತ್ತಿನ ವಿಡಿಯೋದಲ್ಲಿ ಕ್ಲಾರಿಟಿಯಾಗಿ ತಿಳಿಸಿಕೊಡುತ್ತೇನೆ. ಇವತ್ತು ಅಥವಾ ನಿನ್ನೆ ಯಾವ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು. ಈಗಾಗಲೇ ಗೃಹಲಕ್ಷ್ಮಿ ಹಣದ ಹಣ ಬಿಡುಗಡೆ ಆಗಿ ಬಿಡುಗಡೆ ಪ್ರಾರಂಭವಾಗಿದೆ. ಮೊನ್ನೆ ಸೋಮವಾರದಿಂದ ಬಿಡುಗಡೆ ಪ್ರಾರಂಭ ಆಗಿದೆ. ಕೆಲವರಿಗೆ ಎರಡು ಸಾವಿರ ರೂಪಾಯಿ ಬಂದಿದೆ, ಇನ್ನು ಕೆಲವರಿಗೆ ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ಬಂದ್ ಬಂದಿದೆ. ಹಾಗಾದರೆ ಯಾವ ಕಂತಿನ ಹಣ ಬ ಕೊಟ್ಟಿರಬಹುದು? ಇದೇ ತಿಂಗಳು ಇಪ್ಪತ್ತೆರಡನೇ ಕಂತಿನ ಹಣ ಬಂದಿದ್ದು ಕೇವಲ ನಲವತ್ತು ಪರ್ಸೆಂಟ್ ಜನಕ್ಕೆ ಬಂದು ಬಂದಿರುವಂಥದ್ದು. ಇನ್ನು ಮಿಕ್ಕಿದ ಜನಕ್ಕೆ ಹಾಗೆ ಹೋಲ್ಡ್ ಮಾಡಿ ಮಾಡಿದ್ರು. ಸೊ ಆ್ಯಕ್ಚುಲಿ ಹಾಸನದಲ್ಲಿ ನಡೆದ ನಡೆದಂತಹ ಹಾಸನಾಂಬ ಜಾತ್ರಾ ಮಹೋತ್ಸವ ಮಹೋತ್ಸವದಲ್ಲಿ ದೇವಸ್ಥಾನಕ್ಕೆ ಬಂದಿದ್ದರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು. ಏನು ಹೇಳಿದರು ಅಂತ ನೋಡೋದಾದರೆ, ದೀಪ್ ದಿನ ದೀಪ ಅಂದರೆ ದೀಪಾವಳಿ ಹಬ್ಬಕ್ಕೆ ಇಪ್ಪತ್ತ್ಮೂರನೇ ಕಂತಿನ ಹಣ ಬಿಡುಗಡೆ ಮಾಡುತ್ತೇವೆ ಅಂತ ಹೇಳಿದರು. ಆದರೆ ಅವರು ಈಗ ಏನು ಮಾಡಿದ್ದಾರೆ ಗೊತ್ತಾ? ಗೊತ್ತಾಗಬೇಕಾದ್ರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡು ನೋಡುತ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ. ಲೈಕ್ ಮಾಡೋದನ್ನು ಮರೆಯಬೇಡಿ. ಮತ್ತು ಈಗೆಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವರೆಲ್ಲರಿಗೂ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇಪ್ಪತ್ತೆರಡನೇ ಕಂತಿನ ಹಣ ಇನ್ನೂ ಅರವತ್ತು ಪರ್ಸೆಂಟ್ ಮಹಿಳೆಯರ ಕ ಮಹಿಳೆಯರ ಖಾತೆಗೆ ಹಣ ಬಂದಿಲ್ಲ. ಹಾಗಾದರೆ ಯಾವಾಗ ಕೊಟ್ಟು ಕೊಡ್ತಾರೆ ಅಂತ ಅಂತ ಕೇಳಿದರೆ, ಅಂದರೆ ದಿನಾಂಕ ದಿನಾಂಕ ಇಪ್ಪತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಸೋಮವಾರದಿಂದ ಹಣ ಬಿಡುಗಡೆ ಹಣ ಬಿಡುಗಡೆ ಪ್ರಾರಂಭವಾಗಿದ್ದು, ಇನ್ನೂ ನಮ್ಮ ನಮಗೆ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ ಅನ್ನೋರು ಇದ್ದರೆ, ಕರ್ನಾಟಕದ ಯಾವುದೇ ಜಿಲ್ಲೆಯರಾಗಿದ್ದರೂ ಕೂಡ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ ಅನ್ನೋರು ಅನ್ನುವ ಭಯನೂ ಬೇಡ. ಪ್ರತಿಯೊಬ್ಬರಿಗೂ ಕೂಡ ಇವತ್ತು ಅಥವಾ ನಾಳೆ ಬರುತ್ತೆ.
ಆಲ್ಮೋಸ್ಟ್ ಆಗಿ ಆಲ್ಮೋಸ್ಟ್ ಈಗ ಎಪ್ಪತ್ತು ಪರ್ಸೆಂಟ್ ಜನಕ್ಕೆ ದೀಪಾವಳಿಗೆ ದೀಪಾವಳಿಗೆ ಹಬ್ಬಕ್ಕೆ ಕೊಟ್ಟಿದ್ದಾರೆ. ಅಂದರೆ ಡಿ ಬಿ ಟಿ ಮುಖಾಂತರ ಈಗ ಅಥವಾ ಈಗ ಬೆಳಿಗ್ಗೆ ಪ್ರಾರಂಭ ಮಾಡಿದರೆ ರಾತ್ರಿ ಅಂದರೆ ಯಾವ ಯಾವ ಬೇಕಾದರೆ ಆವಾಗ ಬರಬಹುದು. ಆದರೆ ಇನ್ನೂ ನಮಗೆ ಬಂದಿಲ್ಲ ಅನ್ನೋರು ಇದ್ದರೆ ದಯವಿಟ್ಟು ನಿಮ್ಮ ಹತ್ತಿರದ ಬ್ಯಾಂಕ್ಗೆ ಹೋಗಿ ಅಕೌಂಟ್ ಬ್ಯಾಲೆನ್ಸ್ ಚೆಕ್ ಮಾಡಿಸಿ. ಹಾಗಾದರೆ ಇನ್ನೂ ಇಪ್ಪತ್ತೆರಡನೇ ಕಂತಿನ ಎಷ್ಟು ಕಂತಿನ ಹಣ ಎಷ್ಟು ಜನಕ್ಕೆ ಬಂದಿದ್ದು ಬಂದಿದೆ ಅಂತ ಕಮೆಂಟ್ ಮಾಡೋದನ್ನು ಮರೆಯಬೇಡಿ. ಬಂದು ಬಂದಿಲ್ಲ ಅನ್ನೋರು ಕಮೆಂಟ್ ಮಾಡಿ. ಹಾಗಾದರೆ ನಾಲ್ಕು ಸಾವಿರ ರೂಪಾಯಿ ಯಾರಿಗೆಲ್ಲ ಬಂತು ಅಂತ ನೋಡಿದರೆ ಕೆಲವು ಕೆಲವೊಬ್ಬರು ಅಂದರೆ ಬೆರಳಿ ಬೆರಳೆಣಿಕೆಯಷ್ಟು ಜನ ಜನಕ್ಕೆ ಇಪ್ಪತ್ತೆರಡು, ಇಪ್ಪತ್ತೊಂದು, ಇಪ್ಪತ್ತೆರಡು ಕಂತಿನ ಹಣವನ್ನು ದೀಪಾವಳಿಗೆ ಕೊಟ್ಟು ಬಂದಿದ್ದು ಬಂದಿದೆ. ಆದರೆ ಬೇಜಾರಾಗುವ ಸುದ್ದಿ ಏನೆಂದು ನೋಡಿದರೆ ಇಪ್ಪತ್ತೆರಡು, ಇಪ್ಪತ್ತ್ಮೂರು ಕಂತಿನ ಹಣ ದೀಪಾವಳಿಗೆ ಕೊಡ್ತೀವಿ ಅಂತ ಹೇಳಿದರು. ಆದರೆ ಈಗ ನೋ ಪೆಂಡಿಂಗ್ ಹಣವನ್ನು ಎಲ್ಲರಿಗೂ ಕೊಡೋಣ ಮೊದಲು, ಆಮೇಲೆ ನೋಡಿದ್ರೆ ಆಯಿತು ಅಂತ ಹೇಳ್ತಾ ಇದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು. ಈ ವಿಡಿಯೋ ನಿಮಗೆ ಇಷ್ಟ ಉಪಯುಕ್ತವಾದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಗೊತ್ತಿರೋ ಮಾ ಗೊತ್ತಿಲ್ಲದೆ ಇರುವವರಿಗೆ ಮಾಹಿತಿಯನ್ನು ಶೇರ್ ಮಾಡಿ.